ರೈತರ ಪಂಪ್ಸೆಟ್ ಕಳ್ಳತನ ಆರೋಪಿಗಳ ಬಂಧನ. ತಾಲೂಕಿನ ನಯಾನಗರ ಗ್ರಾಮದ ಹತ್ತಿರ ಮಲಪ್ರಭಾ ನದಿ ದಡದಲ್ಲಿರುವ ರೈತರ ಜಮೀನಿನ 10 ಪಂಪ್ಸೆಟ್ ಕಳ್ಳತನ ಮಾಡಿ ಪರಾರಿಯಾಗಿದ್ದ ಆರೋಪಿಗಳನ್ನು ಪೊಲೀಸರು ಪತ್ತೆ ಮಾಡಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತರನ್ನು ಧಾರವಾಡದ ಮಾಳಾಪುರ ಖಾದ್ರಿಗಲ್ಲಿಯ ನಿವಾಸಿಗಳಾದ ಮೊಹಮ್ಮದ್ ನದೀಂ ಮೊಹಮ್ಮದ್ ದಹನೀಫ್ ಹೆಬ್ಬಳ್ಳಿ, 33 ವಯಸ್ಸು, ರಿಯಾಜ್ ರಫೀಕ್ ಕಾರಿಘಾರ್, ವಯಸ್ಸು 28, ಸಮೀರ್ ನಜೀರ್ ಹೆಬ್ಬಳ್ಳಿ, 21 ವಯಸ್ಸು, ಜಾಕೀರ್ ಹುಸೇನ್ ನೂರ್ಅಹಮದ್ ಮಾಲ್ದಾರ್, ವಯಸ್ಸು 25 ಎಂದು ಗುರುತಿಸಲಾಗಿದೆ. ವರದಿ ವಿಠಲ್ ಭಜಂತ್ರಿ, UK1 NEWS.